ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿ. ಶುಂಠಿಯಲ್ಲಿ ಮುಂದಿನ ವರ್ಷ. ಈ ಹೆಡ್ಲೈನ್ ನಿಮಗೆ ವಿಚಿತ್ರ ಅಥವಾ ಆಶ್ಚರ್ಯ ಅನ್ಸ್ಬೋದು, ಆದ್ರೂ ನಾವು ಈ ಕ್ಷಣದಲ್ಲೇ ಇದ್ರ ಬಗ್ಗೆ ಯೋಚನೆ ಮಾಡೋದು ತುಂಬಾ ಅನಿವಾರ್ಯ ಮತ್ತೆ ಉಪಯುಕ್ತ ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಈ ವಿಷಯನ ಇವತ್ತು ನಾವು ತಗೊಂಡಿದ್ದೀನಿ. ಮುಂದಿನ ವರ್ಷದ ಶುಂಠಿ ಅಂತ ಹೇಳಿದ್ರೆ, ಮುಂದಿನ ವರ್ಷ ನಾವು ಶುಂಠಿ ಬೆಳಿಬೇಕಾದ್ರೆ ಈಗ್ಲಿಂದಾನೇ ಏನೇನು ಪ್ಲಾನ್ ಮಾಡ್ಬೇಕು, ಏನೇನು ಯೋಜನೆ ಮಾಡಬೇಕು, ಯಾವ ಅಂಶಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು ಅನ್ನೋದನ್ನ ವಿಸ್ತಾರವಾಗಿ ತಿಳಿಸ್ಕೊಡೋ ಒಂದು ಕಾರ್ಯಕ್ರಮ ಇವತ್ತಿನ ಸರಣಿ ಸಂಚಿಕೆಯಲ್ಲಿ ಇರುತ್ತೆ. ಇವತ್ತು ನಾವು ಮೊದಲನೇದಾಗಿ ಮುಂದಿನ ವರ್ಷಕ್ಕೆ ನಾವು ಶುಂಠಿ ಬೆಳಿಬೇಕು ಅಂತ ಹೇಳಿದ್ರೆ ಇವತ್ತು ನಾವು ಯಾವ್ದ್ರ ಬಗ್ಗೆ ಗಮನ ಕೊಡ್ಬೇಕು ಹೆಚ್ಚಿನದಾಗಿ? ಶುಂಠಿಯ ಬೀಜ. ಶುಂಠಿಯಲ್ಲಿ ಭೂಮಿ ಮತ್ತು ಬೀಜ ವಿಶೇಷವಾದ ಪ್ರಾಮುಖ್ಯತೆ ವಹಿಸುತ್ತೆ. ಇದು ಎರಡರಿಂದನೇ ನಮಗೆ ಹತ್ತತ್ರ 60-70% ನಮ್ಮ ಬೆಳೆಯ ಭವಿಷ್ಯ ನಿರ್ಧಾರ ಆಗುತ್ತೆ ಸ್ನೇಹಿತರೆ. ಇವತ್ತು ನಾನು ಭವಿಷ್ಯ ಅಂತ ಯಾಕೆ ವಿಷಯ ಪದ ಯಾಕೆ ಉಪಯೋಗಿಸ್ತಿದ್ದೀನಿ ಅಂದ್ರೆ, ಇದು ಮುಂದಿನ ವರ್ಷದ ಬೆಳೆಯ ಬಗ್ಗೆ. ಹಾಗಾಗಿ ನಮ್ಮ ಭವಿಷ್ಯದ ಬಗ್ಗೆ ನಾವು ಈಗಲೇ ಯೋಚನೆ ಮಾಡಲಿಕ್ಕೆ ಶುರು ಮಾಡಬೇಕು. ಮತ್ತೆ ಬೀಜದ ಆಯ್ಕೆಯಲ್ಲಿ ಸಾಕಷ್ಟು ಕ್ರಮಗಳನ್ನು ನಾವು ಅನುಭವಿಸ್ಬೇಕು. ಇದರಲ್ಲಿ ನಮಗೆ ಉತ್ತಮ ತಳಿಯಾಗಿರ್ಬೇಕು ಸ್ನೇಹಿತರೆ, ಉತ್ತಮ ತಳಿಯದ್ದಾಗಿರ್ಬೇಕು. ಮತ್ತು ಈ ಶುಂಠಿ ಬೀಜ ಆಯ್ಕೆ ಮಾಡುವಾಗ ನಾವು ಎರಡು ವಿಭಾಗವನ್ನಾಗಿ ಮಾಡ್ಕೋಬಹುದು. ಒಂದು, ನಾವೇ ಬೆಳೆದಿರೋ ಶುಂಠಿಯ ಬೀಜ ಆದ್ರೆ ಅದನ್ನ ಹೇಗೆ ಕ್ರಮಗಳು, ಮತ್ತು ನಾವು ಹೊರಗಡೆಯಿಂದ ನಾವು ಬೀಜ ಉತ್ಪಾದನೆ, ಬೇರೆಯವರು ಉತ್ಪಾದನೆ ಮಾಡಿದ ಶುಂಠಿಯನ್ನ ನಾವು ಬೀಜಕ್ಕೆ ಉಪಯೋಗಿಸುವಾಗ ಅದನ್ನ ಹೇಗೆ ನಾವು ಸೆಲೆಕ್ಟ್ ಅಥವಾ ಅದನ್ನ ನಾವು ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು. ಈಗ ಉತ್ತಮ ತಳಿಯದ್ದಾಗಿರ್ಬೇಕು. ತಳಿ ವಿಷಯ ಬಂದ್ರೆ ಸಾಕಷ್ಟು ತಳಿಗಳಿದೆ ಶುಂಠಿಯಲ್ಲಿ. ಆ ತಳಿ ಬಗ್ಗೆ ಇನ್ನೊಂದು ವಿಸ್ತೃತವಾದ ವಿಡಿಯೋನೇ ಮಾಡೋಣ. ಆದ್ರೆ ನಿಮ್ಗೆ ಯಾವ ತಳಿ ಬೇಕು ಅಂತ ಅನ್ಕೊಂಡಿದ್ದೀರಾ ಅದೇ ತಳಿ ಅನ್ನೋದನ್ನ ತಾವು ಕನ್ಫರ್ಮ್ ಮಾಡ್ಕೊಳ್ಳೋದು ಉತ್ತಮ. ಅದು ಹಿಮಾಚಲ ಆಗಿದ್ರೆ ನಿಮ್ಗೆ ಹಿಮಾಚಲನೇ ನೀವು ಶುಂಠಿ ತಳಿಯನ್ನ ಹೊರಗಡೆಯಿಂದ ತರುವಾಗ ಹಿಮಾಚಲ ಆಗಿದೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಂಡೇ ತರಬೇಕು. ಅಥವಾ ರಿಯೋ ಡಿ ಜೆನೀರೋ, ರಿಗೋಡಿ ಅಂತ ಏನ್ ಹೇಳ್ತೇವೆ ನಾವು ಆಡ ಭಾಷೆಯಲ್ಲಿ, ಅದು ಬೇಕಾಗಿದ್ರೆ ಅದೇ ಶುಂಠಿನ ನಾನು ಆಯ್ಕೆ ಮಾಡಿದ್ದೀನ, ನನಗೆ ಅದೇ ಸಿಗ್ತಾ ಇದೆಯಾ ಅನ್ನೋದನ್ನ ತಾವು ಗಮನ ವಹಿಸ್ಬೇಕು ಸ್ನೇಹಿತರೆ. ಇನ್ನು ಶುಂಠಿಯ ಬೀಜದ ವಿಷಯದಲ್ಲಿ ಉತ್ತಮ ತಳಿ ಆಯ್ತು. ನಿಮ್ಮದೇ ಶುಂಠಿ ಆಗಿದ್ದಾಗ ಇವತ್ತಿಗೆ ಏನ್ ನಿರ್ಧಾರ, ಹೇಗೆ ನಿರ್ಧಾರ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಶುಂಠಿಯಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ 20ರಿಂದ 30ರ ತನಕ ಕಂದುಗಳು ಅಥವಾ ಮರಿಗಳು ಬಂದಿರಬೇಕು. ಅದರ ಅರ್ಥ ಇದು ಆರೋಗ್ಯಕರವಾದ ಶುಂಠಿಯಾಗಿದ್ದು ಬೀಜಕ್ಕೆ ಉಪಯೋಗಿಸ್ಲಿಕ್ಕೆ ಅನುಕೂಲಕರವಾದ ಶುಂಠಿ ಅಂತ ಹೇಳಿ ನಾವು ಇದನ್ನ ಗಮನಿಸ್ಬೋದು. ಮತ್ತೆ ರೋಗ ಮುಕ್ತವಾಗಿರಬೇಕು, ಕೊಳೆಯಿಂದ ಮುಕ್ತವಾಗಿರ್ತಕ್ಕಂಥ ಶುಂಠಿಯ ತಾಕಿನಿಂದ ಹೊಲದಿಂದ ನಾವು ತಗೋಬೇಕು. ಹೆಚ್ಚು ಹೆಚ್ಚು ಜೌಗು ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ಶುಂಠಿಯನ್ನ ನಾವು ಬೀಜ ಉತ್ಪಾದನೆಗೋಸ್ಕರ ತಗೊಳ್ಳೋದನ್ನ ನಾವು ತಪ್ಪಿಸಬೇಕು. ಅದರಿಂದ ನಮಗೆ ಮುಂದಿನ ವರ್ಷದಲ್ಲಿ ಬರ್ತಕ್ಕಂಥ ರೋಗಗಳ ಬಗ್ಗೆ ನಾವು ಈಗಲೇ ಒಂದು ಕಂಟ್ರೋಲಿಂಗ್ ಮೆಜರನ್ನ ತಗೊಂಡಂಗಾಗತ್ತೆ ಸ್ನೇಹಿತರೆ. ಕನಿಷ್ಠ ನಮ್ಮ ಶುಂಠಿ ನಮ್ಮ ಫ್ಲಾಟಿನಲ್ಲಿ ಆಗಿದ್ದಾಗ್ಲಿ ಅಥವಾ ಬೇರೆಯಿಂದ ತರೋದಾಗ್ಲಿ, ಈ ಶುಂಠಿ ನಮ್ಮ ಬೆಳೆಯು ಕನಿಷ್ಠ ಕನಿಷ್ಠ ಅಂತ ಹೇಳಿದ್ರೆ 180 ದಿವಸ ಹಸಿರಾಗೇ ಇರಬೇಕು.
ಮತ್ತು 8 ತಿಂಗಳ ಕನಿಷ್ಠ ಬೆಳವಣಿಗೆ ನಮ್ಮ ಶುಂಠಿಗೆ ಏನು ಬೀಜ ಆಯ್ಕೆ ಮಾಡ್ತೇವೆ ಆ ಬೆಳೆಗೆ ಆಗಿರಬೇಕು. ಇದು ತುಂಬಾ ವಿಶೇಷವಾದ ಅಂಶ. ಇದನ್ನು ಸಹಿತ ತಾವು ಗಮನದಲ್ಲಿಟ್ಕೊಳ್ಳಿ. ಇದು ನಾವೇ ಬೆಳೆದಿದ್ದಾದ್ರೂ ಇದೆಲ್ಲ ಅಂಶಗಳು ಅನ್ವಯಿಸುತ್ತೆ. ನಾವು ಬೆಳೆದ ಶುಂಠಿ ಹೇಗ್ ಬೇಕಾದ್ರೂ ಇಲ್ಲ, ಖಂಡಿತ ಇಲ್ಲ. ಪ್ರತಿಯೊಂದಕ್ಕೊಂದು ವಿಧಾನ ಇದೆ, ಪ್ರತಿಯೊಂದಕ್ಕೊಂದು ಮಾದರಿ ಇದೆ. ಆ ಮಾದರಿನ ನಾವು ಪಾಲಿಸಬೇಕು. ಯಾವುದೇ ಬೆಳೆಯಲ್ಲೇ ಆದ್ರೂ ಒಂದು ನಿಗದಿತ ಮಾದರಿನ ಪಾಲಿಸೋದ್ರಿಂದ, ಆ ಶಿಸ್ತನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಾವು ಉತ್ತಮ ಬೆಳೆ ಪಡೀಲಿಕ್ಕೆ, ಉತ್ತಮ ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗತ್ತೆ ಸ್ನೇಹಿತರೆ. ಇನ್ನು ಇದಿಷ್ಟು ನಮ್ದಾಯ್ತು. ನಾವು ಹೊರಗಡೆಯಿಂದ ಶುಂಠಿ ಬೀಜವನ್ನು ಖರೀದಿ ತರಬೇಕಾದ್ರೆ ಇದಿಷ್ಟು ಅಂಶಗಳನ್ನು ಪಾಲನೆ ಮಾಡಿ ಅದರ ಜೊತೆ ಜೊತೆಗೇನೆ ಇನ್ನೊಂದಿಷ್ಟು ಅಂಶಗಳನ್ನು ನಾವು ಗಮನಿಸಬೇಕು. ಅವರು ಯಾವ ಫ್ಲಾಟ್ ಅಲ್ಲಿ ಶುಂಠಿ ಹಾಕಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲು ಕೊಳೆ ಇದ್ದ ಫ್ಲಾಟ್ ಅಲ್ಲಿ ಏನಾದರೂ ಶುಂಠಿ ಹಾಕಿದ್ದಾರಾ ಅದನ್ನು ನೋಡಬೇಕು. ಆ ಫ್ಲಾಟ್ ಅಲ್ಲಿ ಕೊಳೆ ಇದೆಯಾ ಅಂತ ನೋಡ್ಬೇಕು. ಇದೆಲ್ಲದನ್ನು ನೋಡ್ಬೇಕು ಅಂತ ಹೇಳಿದ್ರೆ ನೀವು ಜನವರಿಗೋ ಡಿಸೆಂಬರ್ಗೋ ಹೋಗಿ ನೋಡ್ಲಿಕ್ಕೆ ಹೇಳ್ತಾ ಇಲ್ಲ ಸ್ನೇಹಿತರೆ. ಶುಂಠಿ ಮುಂದಿನ ವರ್ಷ ಬೆಳಿಲಿಕ್ಕೆ ನಾವು ಈಗಲೇ ಮಾಡಬೇಕಾದ ತಯಾರಿ ಸಿದ್ಧತೆ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇರೋದು. ಹಾಗಾಗಿ ನಾವು ಇದನ್ನ ಈಗಲೇ ಮಾಡಬೇಕು. ಯಾವ ಫ್ಲಾಟಿಂದ ನಾವು ಶುಂಠಿ ತರ್ತೀವಿ ಆ ಫ್ಲಾಟ್ ಮೊದಲು ಕೊಳೆ ರೋಗದಿಂದ ಕೂಡಿದ್ದ ಜಾಗ ಹೌದಾ ಅಂತ ನೋಡಬೇಕು. ಈ ವರ್ಷ ಕೊಳೆ ಬಂದಿದ್ಯಾ ಅನ್ನೋದನ್ನು ನೋಡಬೇಕು. ಈ ವರ್ಷ ಅದು ಸದೃಢವಾಗಿ ಬೆಳೆದಿದ್ಯಾ, ಈ ಕಾಲಘಟ್ಟದಲ್ಲಿ 20ರಿಂದ 30, 35 ಹಿಳ್ಳುಗಳಷ್ಟು ಅದು ಬಿಟ್ಟಿದೆಯಾ, ಅದರ ಎತ್ತರ ಹೇಗಿದೆ, ಅದರ ಇಂಟರ್ನೋಡ್ಸ್ ಅಂದ್ರೆ ದಂಟುಗಳು ಸೈಜ್ ಹೇಗಿದೆ, ಇದನ್ನೆಲ್ಲ ನಾವು ಕೂಲಂಕುಷವಾಗಿ ಗಮನಿಸಬೇಕು. ಅದರ ಜೊತೆ ಜೊತೆಗೆ ಈಗ ಏನು ಶುಂಠಿ ಬೆಳೀತಾ ಇದ್ದಾರೆ ಅದರಲ್ಲಿ 2 ವರ್ಷಗಳ ಹಿಂದೆ ಏನು ಬೆಳೆಯನ್ನು ಬೆಳೆದಿದ್ರು ಅಂತ ಹೇಳಿ ನೀವು ಅವರಿಂದಾನೇ ಕೇಳಿ ತಿಳ್ಕೊಬೋದು, ಅಥವಾ ಸುತ್ತಮುತ್ತ ಯಾರಿಂದನಾದ್ರೂ ಕೇಳಿ ತಿಳ್ಕೊಳ್ಳೋದ್ರಿಂದನೂ ನಿಮಗೆ ಅನುಕೂಲ ಆಗುತ್ತೆ. ಆ ರೀತಿ ಬೇಡದೇ ಇರೋ ಬೆಳೆಗಳು ಅಂದ್ರೆ ಶುಂಠಿ ಬೆಳಿಲಿಕ್ಕೆ ಅದರ ಪೂರ್ವದಲ್ಲಿ 2 ವರ್ಷದಲ್ಲಿ ಏನೇನು ಬೆಳೆ ಬೆಳಿಬಾರ್ದು ಅನ್ನೋದೊಂದು ಲಿಸ್ಟ್ ಇದೆಯಲ್ಲ, ಆ ಬೆಳೆ ಬೆಳೆದಿದ್ರೆ ನೀವು ಅಲ್ಲಿಂದ ಶುಂಠಿ ಬೀಜ ತರೋದು ಅಷ್ಟು ಉತ್ತಮ ಅಲ್ಲ ಸ್ನೇಹಿತರೆ. ಅದರಲ್ಲಿ ನಮಗೆ ಆಲೂಗಡ್ಡೆ, ಈರುಳ್ಳಿ, ಬಾಳೆ, ಕಬ್ಬು ಈ ಥರದ್ದು ಬರುತ್ತೆ. ಅದನ್ನು ತಾವು ಅವಾಯ್ಡ್ ಮಾಡೋದು ತುಂಬ ಉತ್ತಮ. ಮತ್ತು ಶುಂಠಿಯ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಇನ್ನೊಂದು ಅಂಶನೂ ಗಮನಿಸಬೇಕು, ಸ್ವಲ್ಪ ವಿಶೇಷವಾಗಿದೆ. ಅತ್ಯಲ್ಪ ಇಳುವರಿ ಇರೋ ಶುಂಠಿಯದ್ದು ನೀವು ಬೀಜೋತ್ಪಾದನೆಗೆ ಬೀಜವನ್ನು ಆಯ್ಕೆ ಮಾಡ್ಕೋಬೇಡಿ. ಅತಿ ಹೆಚ್ಚು ಇಳುವರಿ ಇರುವ ಶುಂಠಿಯ ಹೊಲದಿಂದನೂ ತಾವು ಬೀಜೋತ್ಪಾದನೆಗಾಗಿ ಶುಂಠಿಯ ಬೀಜವನ್ನು ಆಯ್ಕೆ ಮಾಡ್ಕೋಬೇಡಿ. ಕಾರಣ ಬಹಳ ಬಹಳ ಸ್ಪಷ್ಟವಾಗಿದೆ. ಅತ್ಯಲ್ಪ ಇಳುವರಿ ಬಂದಿತ್ತು ಅಂತ ಹೇಳಿದ್ರೆ ಆ ಶುಂಠಿಲಿ ಏನೋ ಸಮಸ್ಯೆ ಇದೆ ಅಂತ. ಅತ್ಯಧಿಕ ಇಳುವರಿ ಬಂದಿದೆ ಅಂತ ಹೇಳಿದ್ರೆ ಅದರಲ್ಲಿ ಪ್ರೊಮೋಟರ್ಸು, ಉತ್ತೇಜಕಗಳನ್ನ ವಿಪರೀತವಾಗಿ ಬಳಸಿದ್ದಾರೆ ಅಂತ ಹೇಳಿ, ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ವಿಪರೀತವಾಗಿ ಬಳಸಿದ್ದಾರೆ ಅಂತ ಹೇಳಿ, ಅದು ನಿಮಗೆ ಶುಂಠಿಯ ಬೀಜೋತ್ಪಾದನೆಯಲ್ಲಿ ಅಷ್ಟು ಸಹಕಾರಿಯಾಗಿರೋದಿಲ್ಲ. ಮತ್ತೆ ನಿಮ್ಮ ಶುಂಠಿ ಸ್ಟ್ರೆಸ್ಸನ್ನು ತಾಳ್ಕೊಳ್ಳೋದು ಅಂತ ಹೇಳಿದ್ರೆ, ಶುಂಠಿಗೆ ಏನಾದರೂ ನೀವು ಶುಂಠಿ ನಾಟಿ ಮಾಡಿ ಅದರ ನಂತರ ಬರ್ತಕ್ಕಂಥ ಸ್ಟ್ರೆಸ್ಸನ್ನು ತಾಳ್ಕೊಳ್ಳುವಂಥ ತಾಳಿಕೆಯ ಶಕ್ತಿಯನ್ನ ಕಡಿಮೆ ಇಟ್ಕೊಂಡಿರುತ್ತೆ ಅನ್ನೋದು ನಮ್ಮ ಭಾವನೆ. ಇದು ನಮ್ಮ ಅನುಭವದಲ್ಲಿ ನಾವು ತಿಳಿಸ್ತಾ ಇರೋದು. ತಾವು ಈ ಅಂಶನ ಸಹಿತ ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ನಾವು ಬಯಸ್ತೇವೆ ಸ್ನೇಹಿತರೆ. ಇದಿಷ್ಟು ನಮ್ಮ ಶುಂಠಿಯ ಬೀಜೋತ್ಪಾದನೆಯಲ್ಲಿ ನಾವು ತಗೋಬೇಕಾದ ಕ್ರಮಗಳು. ಇನ್ನು ಮಣ್ಣಿನ ವಿಷಯಕ್ಕೂ ನಾವು ಈಗಲೇ ಗಮನ ಕೊಡಬೇಕು. ಶುಂಠಿ ಎಲ್ಲರೂ ತಿಳ್ಕೊಂಡಿರೋ ಹಾಗೆ ಒಂದು ವರ್ಷದ ಅಥವಾ ಅಲ್ಪಾವಧಿ ಬೆಳೆ ಅಲ್ಲ, ಶುಂಠಿ ದೀರ್ಘಾವಧಿ ಬೆಳೆ ಅಂತಾನೆ ನಾವು ಪರಿಣಮಿಸಿ ಅದನ್ನು ಪರಿಗಣಿಸಿ ಅದಕ್ಕೆ ಏನೇನು ಕಾರ್ಯಗಳು ಬೇಕೋ ಅದನ್ನು ನಾವು 18 ತಿಂಗಳು ಮುಂಚೆಯಿಂದನೇ ನಾವು ಮಾಡಲಿಕ್ಕೆ ಶುರು ಮಾಡಬೇಕು. ಇನ್ನೊಂದು ಆಯ್ಕೆ, ಈಗ ಈ ಹಂತದಲ್ಲಿ ನಮಗೆ ಬೀಜೋತ್ಪಾದನೆ ಆಯ್ಕೆದಾಯ್ತು. ಮಣ್ಣಿನ ಆಯ್ಕೆಯನ್ನು ನಾವು ಈಗಲೇ ಮಾಡ್ಕೋಬೇಕು. ಅಂದ್ರೆ ಮಣ್ಣು ಅನ್ನೋದಕ್ಕಿಂತ ಯಾವ ಪ್ರದೇಶದಲ್ಲಿ ಯಾವ ಮಣ್ಣಲ್ಲಿ ನಾವು ನಾಟಿ ಮಾಡಬೇಕು ಅಂತಿದ್ದೀವಿ ಮುಂದಿನ ವರ್ಷ ಶುಂಠಿ ಅನ್ನೋದನ್ನ ಇವಾಗಲೇ ನಾವು ತೀರ್ಮಾನ ಮಾಡಬೇಕು. ಮತ್ತೆ ಅದಕ್ಕೆ ಕ್ರಮಬದ್ಧವಾಗಿ ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡಬೇಕು. ಈಗಲೇ ನಾವು ಮಣ್ಣನ್ನ ಗುರುತಿಸೋದ್ರಿಂದ, ಎಲ್ಲಿ ನಾವು ಆ ಬೆಳೆ ಬೆಳಿತೀವಿ ಅಂತ ಗುರುತಿಸೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಿದೆ. ಏನೇನು ಅನುಕೂಲಗಳಿದೆ ಅದಕ್ಕೆ ಮೊದಲೇ ತಿಳಿಸಿದ ಹಾಗೆ ಕಳೆದ 2 ವರ್ಷದಲ್ಲಿ ಏನ್ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗಮನಿಸ್ಬೋದು. ಮತ್ತೆ ಮಣ್ಣನ್ನ ನಾವು ಈ ಹಂತದಲ್ಲಿ, ಈ ಮಳೆಗಾಲದಲ್ಲಿ ವಿಪರೀತ ಮಳೆ ಬರ್ತಿರೋ ಸಮಯದಲ್ಲಿ ನಾವು ಅದನ್ನು ಗಮನಿಸೋದ್ರಿಂದ ವಾಟರ್ ಲಾಗಿಂಗ್ ಕಂಡೀಷನ್ಸ್ ಇದೆಯಾ ಅದರಲ್ಲಿ ಏನಾದ್ರು ಗಮನಿಸ್ಬೋದು. ಸಹಜವಾಗಿ ನಮ್ಮದೇ ಭೂಮಿಯಲ್ಲಾದ್ರೆ ನಮಗೆ ಇದು ಎಲ್ಲದೂ ಗೊತ್ತಿರುತ್ತೆ, ಅದರಲ್ಲಿ ವಿಶೇಷವಾದ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಆದರೆ ಈ ಕಾರಣಗಳು ಅಲ್ಲಿದ್ರೆ ನಾವು ಅಲ್ಲಿ ಶುಂಠಿ ಬೆಳೆಯೋದು ಸೂಕ್ತ ಅಲ್ಲ ಗೆಳೆಯರೆ. ಬೆಳೆ ಜೊತೆಗೆ ನಿಮಗೆ ಮೊದಲೇ ತಿಳಿಸಿದಾಗೆ ಆಲೂಗಡ್ಡೆ, ಟೊಮೊಟೊ, ಮೆಣಸಿನಕಾಯಿ ಹೀಗೆ ಏನಾದರೂ ಬೆಳೆದಿದ್ರೆ ಅದು ನಾವು ಮುಂದಿನ ವರ್ಷ ಶುಂಠಿ ಹಾಕ್ಲಿಕ್ಕೆ ಯೋಗ್ಯವಾದ ಪ್ರದೇಶ ಆಗಿ ಇರೋದಿಲ್ಲ. ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಸಾಕಷ್ಟು ವರ್ಷ ಹಾಳು ಬಿದ್ದ ಜಾಗ, ಸಾಕಷ್ಟು ವರ್ಷ ಹಾಳು ಬಿದ್ದ ಜಾಗ, ಅನುಮತಿ ಇರುವ ಗೋಮಾಳ. ಗೋಮಾಳ ಅಂತ ತಿಳಿಸುವಾಗ ಗೋಮಾಳದಲ್ಲಿ ಯಾವುದೇ ರೀತಿ ಕೃಷಿ ಮಾಡೋದು ನಿಷೇಧಿತ ಇದೆ. ಹಾಗಾಗಿ ಕೃಷಿ ಮಾಡ್ಲಿಕ್ಕೆ ಅನುಮತಿ ಇರೋ ಗೋಮಾಳದ ಜಾಗ ಆದ್ರೆ ಅದು ಉತ್ತಮ. ಆ ಜಾಗನ ತಾವು ಖಂಡಿತವಾಗ್ಲೂ ಮಣ್ಣು ಅಥವಾ ಕೃಷಿ ಭೂಮಿ ಏನಿದೆ ಆ ಇದರಲ್ಲಿ ತಾವು ಸೇರಿಸ್ಕೋಬಹುದು ಸ್ನೇಹಿತರೆ. ಸೊ ಈ ವರ್ಷದ ಬೆಳೆನೇ ಇನ್ನೂ ಕೈಗೆ ಬಂದಿಲ್ಲ, ಮುಂದಿನ ವರ್ಷ ಶುಂಠಿ ಬೆಳೆ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಖಂಡಿತ ಮಾತಾಡಬೇಕು. ಪ್ರತಿಯೊಂದು ಹಂತದಲ್ಲೂ ನಾವು ಗಮನ ಹರಿಸೋದ್ರಿಂದ ಮಾತ್ರ ನಾವು ಉತ್ತಮ ಬೆಳೆ ಪಡೆಯೋದಕ್ಕೆ ಸಾಧ್ಯ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ನಾವು ಅದರ ಬಗ್ಗೆ ಮಾಡಬೇಕು. ಮತ್ತೆ ಈ ವಿಶೇಷವಾಗಿ ನಾವು ಮಣ್ಣಿನ ಪ್ರದೇಶವನ್ನು ಸಹ ನಾವು ಸೆಲೆಕ್ಟ್ ಮಾಡ್ಲಿಕ್ಕೆ ಅಥವಾ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋದಾಗ ನಾವು ಏನ್ ಗಮನಿಸಬೇಕು ಅಂತ ಹೇಳಿದ್ರೆ, ಕೆಂಪು ಮರಳು ಮಿಶ್ರಿತ ಗೋಡು ಮಣ್ಣಾಗಿರ್ಬೇಕು. ಗ್ರಾನುಲರ್ ಬೇಸಿಸ್ ಇದ್ರೆ ಒಳ್ಳೇದು. ಅಂದ್ರೆ ನಿಮ್ಗೆ ಸಣ್ಣ ಸಣ್ಣ ಕಲ್ಲುಗಳನ್ನ ಮಿಶ್ರಿತವಾಗಿರೋ ಮಣ್ಣಾದ್ರೂ ತುಂಬಾ ಸೂಕ್ತ. ಕಪ್ಪು ಮಣ್ಣಿನಲ್ಲೂ ಸಹಿತ ಬೆಳಿಬೋದು. ಪೋಷಕಾಂಶಗಳ ನಿರ್ವಹಣೆನ ಸಾಕಷ್ಟು ಪ್ರಮಾಣದಲ್ಲಿ ಮಾಡೋದ್ರ ಮೂಲಕ ಅದರಲ್ಲಿ ನಾವು ಬೆಳಿಬೋದು. ನೀರಿನ ಲಭ್ಯತೆಯನ್ನ ನಾವು ನೋಡ್ಕೋಬೇಕು. ನೀರಿನ ಲಭ್ಯತೆಯನ್ನ ನಾವು ಈಗಲೇ ನೋಡ್ಕೊಂಡು ಅಲ್ಲಿ ನೀರಿನ ಲಭ್ಯತೆ ಇದೆಯೋ ಇಲ್ಲೋ ಅನ್ನೋದನ್ನ ಖಾತ್ರಿ ಪಡಿಸ್ಕೊಂಡ್ಲೇಬೇಕು. ಎಷ್ಟು ಲಭ್ಯತೆ ಇದೆ, ನೀರಿನ ಲಭ್ಯತೆ ಇದ್ರೆ ಅದು ಎಷ್ಟು ಲಭ್ಯತೆ ಇದೆ, ಪ್ರಮಾಣ, ನೀರಿನ ಲಭ್ಯತೆಯ ಪ್ರಮಾಣ ಎಷ್ಟಿದೆ, ಅದು ನಾವು ಮಾಡ್ತಕ್ಕಂಥ ಎಷ್ಟು 1 ಎಕರೆ ಮಾಡ್ತೇವೆ, 5 ಎಕರೆ ಮಾಡ್ತೇವೆ, 10 ಎಕರೆ ಮಾಡ್ತೇವೆ, ನಾವು ಮಾಡೋ ಪ್ರಮಾಣಕ್ಕೆ ಆ ಲಭ್ಯತೆ ಸೂಕ್ತವಾಗಿದೆಯಾ ಅನ್ನೋದನ್ನು ನೋಡ್ಕೋಬೇಕು. ಮತ್ತೆ ನೀರಿನ ಲಭ್ಯತೆ ಜೊತೆ ಜೊತೆಗೆ ನಮಗೆ ನೀರಿನ ಲಭ್ಯತೆ ಹೇಗೆ ನೀರಿನ ಲಭ್ಯತೆ ಆಗುತ್ತೆ? ನಮಗೆ ಕೆರೆಯಿಂದ ನೀರು ಸಿಗುತ್ತೆ, ನದಿಯಿಂದ ನೀರು ಸಿಗುತ್ತೆ, ಬೋರಿಂದ ನೀರು ಸಿಗುತ್ತೆ ಅಂತ ಇಟ್ಕೊಳ್ಳಿ. ಕೇವಲ ಕೇವಲ ಬೋರಿನ ನೀರಿನ ಲಭ್ಯತೆ ಮೇಲೆ ನಾವು ಡಿಪೆಂಡೆಂಟ್ ಆಗಿರಬೇಕು. ಕೆರೆ ನೀರು, ನದಿ ನೀರು, ಹಳ್ಳದ ನೀರು ಕಲುಷಿತ ಆಗಿರ್ತಕ್ಕಂಥ ಎಲ್ಲ ಕಲುಷಿತ ಆಗುವಂಥ ಎಲ್ಲ ಅವಕಾಶಗಳಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಅದನ್ನ ನಾವು ಬಳಸೋ ಹಾಗಿಲ್ಲ. ಇದನ್ನ ನಾವು ತುಂಬಾ ಸ್ಪಷ್ಟವಾಗಿ ಗಮನದಲ್ಲಿಡಬೇಕು. ಇದನ್ನು ಈಗಲೇ ನಾವು ತಿಳ್ಕೋಬೇಕು. ಜೊತೆ ಜೊತೆಗೆ ಬೋರ್ ಇದೆ, ಸಾಕಷ್ಟು ಪ್ರಮಾಣದಲ್ಲಿ ನೀರಿದೆ ಅಂದರೆ ವಿದ್ಯುತ್ ಶಕ್ತಿಯ ಹೇಗೆ ಸಂಪರ್ಕ ಆಗಿದೆ, ಅಕ್ರಮವಾಗಿದೆಯಾ, ಚೆನ್ನಾಗಾಗಿದೆಯಾ, ಸಕ್ರಮವಾಗಿದೆಯಾ, ವ್ಯಾಲಿಡ್ ಆಗಿದೆಯಾ ಅನ್ನೋದನ್ನು ನಾವು ನೋಡ್ಕೋಬೇಕು. ಯಾಕಂದ್ರೆ ಮುಂದೆ ಹೋಗಿ ಒಂದು ದಿವಸದಲ್ಲಿ ನಮಗೆ ತೊಂದರೆ ಆದಾಗ, ಬೆಳೆಯ ಮಧ್ಯಂತರ ಪರಿಸ್ಥಿತಿನಲ್ಲಿ ನಮಗೆ ಅದಕ್ಕೆ ತೊಂದರೆ ಆದರೆ ತುಂಬಾನೇ ಕಷ್ಟ ಆಗುತ್ತೆ, ನಮ್ಗೆ ಅದರಿಂದ ಅನಾನುಕೂಲಗಳಾಗತ್ತೆ. ಹಾಗಾಗಿ ಇದನ್ನ ನಾವು ಈಗಲೇ ಗಮನದಲ್ಲಿ ತಗೋಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಇವೆಲ್ಲ ಕ್ರಮಗಳನ್ನು ನಾವು ಗಮನ ಇಟ್ಟು ಈಗ ನಾವು ಮುಂದಿನ ವರ್ಷದ ಶುಂಠಿಗೆ ಈಗಲೇ ನಾವು ತಯಾರಿನ ಮಾಡಬೇಕಾಗತ್ತೆ. ಇದರ ಜೊತೆಗೇನೆ ನಾವು ಇದಿಷ್ಟನ್ನು ತಪ್ಪದೇ ವಿಚಾರಗಳನ್ನು ನಾವು ಗಮನ ಕೊಡೋದ್ರಿಂದ ನಮಗೆ ಮುಂದಿನ ವರ್ಷದ ಶುಂಠಿಗೆ ನಾವು ಈಗಲೇ ತಯಾರಿಯನ್ನು ನಡೆಸಿದ್ದ ಹಾಗೆ ಆಗತ್ತೆ. ಮತ್ತು ನಾವು ನಿರಾತಂಕವಾಗಿ ಮುಂದಿನ ವರ್ಷದ ಶುಂಠಿಯ ಕೃಷಿಯ ಬಗ್ಗೆ ನಾವು ಮುಂದುವರಿಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಈಗ ಈ ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಭವಿಷ್ಯದ ವಿಷಯ ಆದರೂ ಸೂಪರ್ ಮಿನಿಟ್ ಇದ್ದೇ ಇರುತ್ತೆ, ಪ್ರಸ್ತುತ ವಿಷಯ ಆದರೂ ಸೂಪರ್ ಮಿನಿಟ್ ಇದ್ದೇ ಇರುತ್ತೆ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟಲ್ಲಿ ಶುಂಠಿ ಬೆಳೆಯುವಾಗ ಮಣ್ಣು, ನೀರು, ವಿದ್ಯುತ್ತು, ಮಣ್ಣಿನ ಹೇಗಿರಬೇಕು ಪ್ರತಿಯೊಂದರ ಬಗ್ಗೆ ಚರ್ಚೆ ಮಾಡಿದ್ವಿ. ಇದ್ರ ಜೊತೆಗೆ ನಾವು ಆವರೇಜ್ ರೈನ್ಫಾಲ್, ನಾವು ಎಲ್ಲಿ ಶುಂಠಿ ಬೆಳಿಬೇಕು, ನಮ್ಮ ಜಾಗದಲ್ಲಾದ್ರೆ ನಾವು ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕಂತ ಹೇಳಿದ್ರೆ ಇದೆಲ್ಲ ನಮ್ಗೆ ಗೊತ್ತಿರುತ್ತೆ. ನಾವು ಹೊರಗಡೆ ಹೋಗಿ ಅಥವಾ ಇನ್ನೊಬ್ಬರ ಜಮೀನಿನಲ್ಲಿ ಮತ್ತೆ ಗುತ್ತಿಗೆ ಆಧಾರದ ಮೇಲೆ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕು ಅಂದಾಗ ಇದನ್ನ ಖಂಡಿತವಾಗೂ ತಾವು ಗಮನದಲ್ಲಿ ಇಡಲೇಬೇಕು. ಆವರೇಜ್ ರೈನ್ಫಾಲ್ ಎಷ್ಟಾಗತ್ತೆ ಆ ಪ್ರದೇಶದಲ್ಲಿ ಅನ್ನೋದನ್ನ ತಾವು ತಿಳ್ಕೊಳ್ಳೇಬೇಕು. ಉತ್ತಮ ಶುಂಠಿಗೆ ಉತ್ತಮವಾದ ಮಳೆ ಆಗುವಂಥ ವಾತಾವರಣ, ಹ್ಯೂಮಿಡಿಕ್ ಅಂತ ಹೇಳ್ತೀವಿ, ನಿಮಗೆ ಅದು ಸೂಕ್ತವಾಗಿರುತ್ತೆ. ಮಳೆ ಪ್ರಮಾಣ ಕಡಿಮೆ ಇದ್ದಲ್ಲಿ ನಮಗೆ ಬೋರ್ ನೀರಿನ ಅವಶ್ಯಕತೆ ಖಂಡಿತ ಬರುತ್ತೆ. ಅದರದ್ದನ್ನು ನೋಡಬೇಕು ಅನ್ನೋದನ್ನ ನಾವು ಈ ಮುಂಚೆನೆ ಹೇಳಿದೀವಿ. ಇದು ನಮಗೆ ಏಪ್ರಿಲ್ ಇಂದ ಒಂದು ಆಗಸ್ಟ್ ತನಕ ಉತ್ತಮ ಮಳೆ ಆಗುವಂಥ ಪ್ರದೇಶ ಆಗಿದ್ರೆ ತುಂಬಾ ಒಳ್ಳೆಯದು. ಅತಿ ಹೆಚ್ಚು ಮಳೆ ಆಗೋ ಪ್ರದೇಶನ ಅವಾಯ್ಡ್ ಮಾಡೋದು ಉತ್ತಮ. ವಾಟರ್ ಲಾಗಿಂಗ್ ಕಂಡೀಷನ್ಸ್ ಬರ್ಬೋದು. ವಾತಾವರಣದಲ್ಲಿ ಟೆಂಪರೇಚರ್ ವ್ಯತ್ಯಾಸದಿಂದ ನಮಗೆ ಮತ್ತೆ ವಾಪಸ್ ಓಮಿಸೈಡ್ಸು, ಪ್ಯಾಥೋಜನ್ಸು, PTM, ಪೈಥಿಯಮ್ಮು ಇವೆಲ್ಲದರದ ಕಾಟಗಳು ನಮಗೆ ಶುರು ಆಗುತ್ತೆ ಸ್ನೇಹಿತರೆ. ಮತ್ತು ನೀರಾವರಿ ಸೂಕ್ತವಾಗಿದ್ದಾಗ ಮಳೆ ಕೊರತೆ ಉಂಟಾದ್ರೂ ಸಹಿತ ನಾವು ಈ ನೀರಾವರಿಯ ಮೂಲದಿಂದ ಅದನ್ನು ನಿಭಾಯಿಸಿಕೊಂಡು ಉತ್ತಮ ಬೆಳೆ ಪಡೆಯಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಇವೆಲ್ಲ ಅಂಶಗಳನ್ನು ನಾವು ಗಮನಿಸಬೇಕು. ಉತ್ತಮವಾಗಿ ಮಳೆ ಆಗುವಂಥ ಪ್ರದೇಶಗಳಿದ್ದರೆ ಸ್ನೇಹಿತರೆ, ನಾವು ಅದರಲ್ಲಿ ಫೆಬ್ರವರಿಯಿಂದ ಮಾರ್ಚ್ ತಿಂಗಳಲ್ಲೇ ನಾಟಿ ಮಾಡೋದಕ್ಕೆ ನಾವು ಅನುಕೂಲ ಆಗುತ್ತೆ.
ಫೆಬ್ರವರಿಯಿಂದ ಮಾರ್ಚ್ ತಿಂಗಳಲ್ಲಿ ಅದನ್ನು ನಾಟಿ ಮಾಡ್ಬೋದು. ಯಾಕಂದ್ರೆ ನಮ್ಗೆ ಇದ್ರ ಜೊತೆ ಜೊತೆಗೆ ನೀರಾವರಿ ವ್ಯವಸ್ಥೆ ಇರುತ್ತೆ, ಅದನ್ನು ಕಲ್ಪಿಸ್ಕೊಂಡು ಬೆಳಿಬೋದು. ಆವರೇಜ್ ತುಂಬ ಆವರೇಜ್ ಮಳೆ ಆಗುತ್ತೆ ಅನ್ನೋ ಜಮೀನಲ್ಲಿ ಮೇಯಿಂದ ಜೂನ್ ತನಕ ನಾವು ನಾಟಿ ಮಾಡ್ಬೋದು. ಆ ಕಾಲಘಟ್ಟಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಸಕಲ ವ್ಯವಸ್ಥೆಗಳು ನಾವು ಆಯ್ಕೆ ಮಾಡೋ ಜಾಗದಲ್ಲಿ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋದ್ರ ಮೂಲಕ ನಾವು ಈಗಲೇ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಮತ್ತು ಇದರ ಜೊತೆ ಜೊತೆಗೆ ನಾವು ನಮ್ದಲ್ಲದೆ ಬೇರೆಯವರ ಜಮೀನಿನಲ್ಲಿ ಅಥವಾ ಹೊರಗಡೆ ಹೋಗಿ ನಾವು ಮಾಡ್ತೀವಿ ಅನ್ನೋದಾದರೆ ಒಂದಷ್ಟು ಲೀಗಲ್ ಬೈಂಡಿಂಗು ಕಾಂಪ್ಲಿಕೇಶನ್ಸ್ ಇರುತ್ತೆ. ಅದಕ್ಕೂ ಸಹಿತ ತಾವು ಗಮನ ಹರಿಸ್ಬೇಕು. ಸಾಧ್ಯವಾದರೆ ಒಂದು ಚಿಕ್ಕ ಅಗ್ರಿಮೆಂಟ್ ಮಾಡ್ಕೊಳ್ಳೋದು ಉತ್ತಮ. ಅಗ್ರಿಮೆಂಟಲ್ಲಿ ಇವೆಲ್ಲ ನಿಬಂಧನೆಗಳನ್ನು ನಾವು ಬರೆದು ಇಟ್ಕೊಳ್ಳೋದ್ರ ಮೂಲಕ ನಮಗೆ ಅದರಲ್ಲಿ ಸಹಾಯ ಆಗುತ್ತೆ. ಮತ್ತು ಈ ಅಗ್ರಿಮೆಂಟ್ ಏನು ಮಾಡ್ಕೊಳ್ತೇವೆ ನಾವು 18 ತಿಂಗಳಿಗೆ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಶುಂಠಿ ನಾವು 8ರಿಂದ 10 ತಿಂಗಳು ಒಂದು ವರ್ಷ ನಮಗೆ ಬೆಳಿಲಿಕ್ಕೆ ತಗೊಂಡ್ಬಿಡತ್ತೆ. ಈಗ ನಾವು ಏಪ್ರಿಲ್ ಹಾಕಿದ್ರೆ ಮುಂದಿನ ವರ್ಷ ಏಪ್ರಿಲ್ ತನಕ ನಮಗೆ ಶುಂಠಿ ಕೃಷಿಯಲ್ಲಿ ಆಗುತ್ತೆ. ಅದರ ನಂತರ ಬೆಲೆಯಲ್ಲಿ ವ್ಯತ್ಯಾಸ ಇದೆ ಅನ್ನೋ ಕಾರಣಕ್ಕೆ ಅಥವಾ ಧಾರಣೆ ಹೆಚ್ಚಾಗತ್ತೆ ಅನ್ನೋ ಕಾರಣ ನಮಗೆ ಇದ್ದರೆ, ಆ ಅನುಮಾನಗಳು ನಮಗಿದ್ರೆ ನಾವು ಶುಂಠಿನ ಮಣ್ಣಿನಲ್ಲೇ ಬಿಡಬೇಕಾಗತ್ತೆ. ಆವಾಗ ತೊಂದರೆಗಳು ಉಂಟಾಗೋ ಸಮಸ್ಯೆಗಳಿದೆ. ಆ ಕಾರಣಕ್ಕೋಸ್ಕರ 18 ತಿಂಗಳದ್ದು ಒಂದು ಅಗ್ರಿಮೆಂಟನ್ನು ಮಾಡಿಕೊಂಡ್ರೆ ನಮಗೆ ತುಂಬಾನೇ ಅನುಕೂಲ ಆಗುತ್ತೆ. ಇದೆಲ್ಲ ವಿಷಯಗಳನ್ನು ಇವತ್ತು ಹೇಳ್ತಾ ಇವತ್ತಿನ ಸರಣಿಯನ್ನು ಮುಗಿಸ್ತಾ ಇದ್ದೀವಿ. ಇಷ್ಟು ವಿಷಯಗಳನ್ನು ತಮ್ಮಲ್ಲಿ ಮಂಡಿಸ್ತಾ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಗೆಳೆಯರೆ, ಸಬ್ಸ್ಕ್ರಿಪ್ಷನ್ ತುಂಬ ಮುಖ್ಯ. ಜೊತೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿಯೊಂದು ನೋಟಿಫಿಕೇಶನ್ ತಮಗೆ ಬಂದು ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳು ತಮ್ಮ ತನಕ ತಲುಪಲಿಕ್ಕೆ ಸಹಕಾರ ಆಗುತ್ತೆ. ಇಷ್ಟು ಹೇಳ್ತಾ ನಿಮ್ಮ ಕೃಷ್ಣ Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.